ನಮಸ್ಕಾರ, Master of astrology YouTube ಚಾನಲ್ಗೆ ಸುಸ್ವಾಗತ. ನಾನು ನಿಮ್ಮ ಪಂಡಿತ್ ಉಮೇಶ್ ಪವನ್. ಮೀನಲಗ್ನದ ಈ jathakaವನ್ನು ವಿಶ್ಲೇಷಣೆ ಮಾಡೋಣ. ಒಂದರಿಂದ ಹನ್ನೆರಡರವರೆಗಿನ ಎಲ್ಲ ಮನೆಗಳು ನಮ್ಮ ಜೀವನದಲ್ಲಿನ ವಿಚಾರಗಳನ್ನು ತಿಳಿಸುತ್ತವೆ. ಜನ್ಮ ಸಮಯದಲ್ಲಿ ಪೂರ್ವ ದಿಕ್ಕಿನಲ್ಲಿ ಉದಯವಾಗುವಂತಹ ರಾಶಿಯೇ ನಮ್ಮ ಜನ್ಮ ಲಗ್ನವಾಗುತ್ತದೆ. ಈ ಜನ್ಮ ಲಗ್ನವು ನಮ್ಮ ಜೀವನದ ಪ್ರಾರಂಭ ಮತ್ತು ವ್ಯಕ್ತಿತ್ವವನ್ನು ತೋರಿಸುತ್ತದೆ. ಈ jathakada ಪ್ರಕಾರ ಇದು ಮೀನಲಗ್ನವಾಗಿದೆ. ಈ ಮೀನಲಗ್ನದ ಅಧಿಪತಿಯಾಗಿರುವಂತಹ ಗುರುಗ್ರಹವು ಲಗ್ನದಿಂದ ನವಮ ಸ್ಥಾನದಲ್ಲಿ ಸ್ಥಿತವಾಗಿದೆ. ನವಮ ಸ್ಥಾನವು ವಿಶೇಷವಾದ ತ್ರಿಕೋಣ ಸ್ಥಾನ ಮತ್ತು ಭಾಗ್ಯಸ್ಥಾನವಾಗಿರುವುದರಿಂದ ಲಗ್ನವು ಬಲಶಾಲಿಯಾಗಿದೆ ಎಂದು ಹೇಳಬಹುದು. ಇನ್ನು ಗುರುಗ್ರಹವು ನವಮ ಸ್ಥಾನದಲ್ಲಿ ಸ್ಥಿತವಾಗಿ ಲಗ್ನವನ್ನು ಪಂಚಮ ದೃಷ್ಟಿಯಲ್ಲಿ ವೀಕ್ಷಿಸುತ್ತಿರುವುದರಿಂದ ಲಗ್ನವು ಅತ್ಯಂತ ಬಲಶಾಲಿಯಾಗಿದೆ. ಹತ್ತನೇ ಅಧಿಪತಿಯಾಗಿರುವಂತಹ ಗುರುಗ್ರಹವು ನವಮ ಸ್ಥಾನದಲ್ಲಿ ಅಂದರೆ ಕೇಂದ್ರದ ಅಧಿಪತಿಯಾಗಿ ತ್ರಿಕೋಣದಲ್ಲಿ ಸ್ಥಿತನಾಗಿರುವುದರಿಂದ ಇದು jathakada ಬಲವನ್ನು ಮತ್ತಷ್ಟು ಹೆಚ್ಚಿಸಿದೆ. ದ್ವಿತೀಯಾಧಿಪತಿ ಆಗಿರುವಂತಹ ಮಂಗಳ ಗ್ರಹವು ನವಮದಲ್ಲಿದ್ದು ನವಮಾಧಿಪತಿಯಾಗಿ ನವಮ ಸ್ಥಾನದಲ್ಲೇ ಸ್ಥಿತನಾಗಿರುವುದರಿಂದ ವಿಶೇಷವಾದ ಹಿರಿಯರ ಆಶೀರ್ವಾದ, ಅದೃಷ್ಟ, ಬೆಂಬಲ, ದೈವಾನುಗ್ರಹ ಅತ್ಯುತ್ತಮವಾಗಿರುತ್ತದೆ. ಇದರ ಜೊತೆಗೆ ಇಲ್ಲಿ ಧರ್ಮಾಧಿಪತಿ ಮತ್ತು ಕರ್ಮಾಧಿಪತಿಯಾದ ಗುರು ಮತ್ತು ಮಂಗಳ ಗ್ರಹಗಳ ವಿಶೇಷವಾದ ಈ ಸಂಯೋಗವು ವಿಶೇಷವಾದ ಲಾಭ ಮತ್ತು ಜೀವನದ ಅದೃಷ್ಟವನ್ನು ಹೆಚ್ಚಿಸುತ್ತದೆ. ತೃತೀಯಾಧಿಪತಿ ಆಗಿರುವಂತಹ ಶುಕ್ರ ಗ್ರಹವು ನವಮ ಸ್ಥಾನದಲ್ಲಿದ್ದು ಮೂರನೇ ಮನೆಯನ್ನು ದೃಷ್ಟಿಸುತ್ತಿರುವುದರಿಂದ ಜಾತಕರಿಗೆ ಧೈರ್ಯ, ಸ್ಥೈರ್ಯ, ಪ್ರಯತ್ನಗಳಲ್ಲಿ ಯಶಸ್ಸನ್ನು ಸೂಚಿಸುತ್ತಿದೆ. ಈ ಶುಕ್ರ ಗ್ರಹವು ಲಗ್ನದಿಂದ ಅಷ್ಟಮಾಧಿಪತಿಯಾಗಿ ನವಮದಲ್ಲಿ ಸ್ಥಿತನಾಗಿರುವುದರಿಂದ ಆರೋಗ್ಯದಲ್ಲಿ ಅಭಿವೃದ್ಧಿ, ಪಿತ್ರಾರ್ಜಿತ ಆಸ್ತಿ, ಸಂಶೋಧನಾ ಕ್ಷೇತ್ರಗಳಲ್ಲಿ ಯಶಸ್ಸನ್ನು ಸೂಚಿಸುತ್ತಿದೆ. ಚತುರ್ಥಾಧಿಪತಿಯಾಗಿರುವಂತಹ ಬುಧ ಗ್ರಹವು ಲಗ್ನದಿಂದ ದಶಮದಲ್ಲಿ ಸ್ಥಿತನಾಗಿರುವುದರಿಂದ ಮತ್ತು ದಶಮ ಸ್ಥಾನದಿಂದ ಚತುರ್ಥ ಸ್ಥಾನವನ್ನು ದೃಷ್ಟಿಸುತ್ತಿರುವುದರಿಂದ ವಿದ್ಯಾಭ್ಯಾಸ, ಕುಟುಂಬ, ಮನೆ, ತಾಯಿ ವಿಚಾರ ಇವೆಲ್ಲ ವಿಚಾರಗಳು ಉತ್ತಮವಾಗಿರುತ್ತವೆ.
ಇನ್ನು ಪಂಚಮಾಧಿಪತಿ ಆಗಿರುವಂತಹ ಚಂದ್ರಗ್ರಹವು ಆರನೇ ಸ್ಥಾನದಲ್ಲಿರುವುದರಿಂದ ಜಾತಕರಿಗೆ ಪೂರ್ವ ಪುಣ್ಯ ಸ್ಥಾನದಲ್ಲಿ ಸಮಸ್ಯೆಗಳನ್ನು ಸೂಚಿಸುತ್ತಿದೆ. ಇಲ್ಲಿ ಚಂದ್ರನ ಜೊತೆಗೆ ಕೇತುಗ್ರಹದ ಸಂಯೋಗವು ಮಾನಸಿಕ ವೇದನೆ, ಮಾನಸಿಕ ಚಿಂತನೆ, ಆರೋಗ್ಯ ಸಮಸ್ಯೆಗಳನ್ನು ಸೂಚಿಸುತ್ತಿದೆ. ಚಂದ್ರಗ್ರಹವು ಪಂಚಮಾಧಿಪತಿಯಾಗಿ ಷಷ್ಠದಲ್ಲಿ ಇದ್ದರೂ ಸಹ ಕೇತುವಿನೊಂದಿಗೆ ಸಂಯೋಗ ಹೊಂದಿರುವುದರಿಂದ ಸ್ವಲ್ಪ ಮಟ್ಟಿಗೆ ಮಾನಸಿಕವಾಗಿ ಸಮಸ್ಯೆಗಳು ಉಂಟಾದರೂ ಷಷ್ಠಾಧಿಪತಿ ಲಾಭದಲ್ಲಿರುವುದರಿಂದ ಪರಿಣಾಮಗಳು ಕಡಿಮೆಯಾಗಿರುತ್ತವೆ. ಇನ್ನು ಆರನೇ ಅಧಿಪತಿಯಾಗಿರುವಂತಹ ಸೂರ್ಯಗ್ರಹವು ಲಾಭಸ್ಥಾನದಲ್ಲಿ ಸ್ಥಿತನಾಗಿರುವುದರಿಂದ ಶತ್ರುಜಯ, ಉದ್ಯೋಗದಿಂದ ಲಾಭ, ಹಣದ ಗಳಿಸುವಿಕೆಯನ್ನು ಹೆಚ್ಚಿಸುತ್ತದೆ. ಸಪ್ತಮಾಧಿಪತಿ ಆಗಿರುವಂತಹ ಬುಧ ಗ್ರಹವು ದಶಮದಲ್ಲಿ ಸ್ಥಿತವಾಗಿರುವುದರಿಂದ ಜಾತಕರಿಗೆ ಮದುವೆ ನಂತರದ ಜೀವನದಲ್ಲಿ ಯಶಸ್ಸನ್ನು ಕಾಣಬಹುದಾಗಿದೆ. ಇವರಿಗೆ ವ್ಯವಹಾರದಲ್ಲಿ ಆಸಕ್ತಿ, ಉತ್ತಮ ವ್ಯಕ್ತಿಗಳ ಭೇಟಿಯನ್ನು ಹೆಚ್ಚಿಸುತ್ತದೆ. ಇನ್ನು ಹನ್ನೊಂದನೇ ಅಧಿಪತಿ ಮತ್ತು ಹನ್ನೆರಡನೇ ಅಧಿಪತಿಯಾಗಿರುವಂತಹ ಶನಿಗ್ರಹವು ದ್ವಿತೀಯ ಸ್ಥಾನದಲ್ಲಿ ಸ್ಥಿತನಾಗಿರುವುದರಿಂದ ವಿಶೇಷವಾದ ಧನಯೋಗದ ಜೊತೆಗೆ ಕುಟುಂಬಕ್ಕಾಗಿ ಹೆಚ್ಚಿನ ವ್ಯಯವನ್ನು ಸೂಚಿಸುತ್ತಿದೆ. ಹನ್ನೆರಡನೇ ಸ್ಥಾನದಲ್ಲಿ ರಾಹುವಿನ ಸ್ಥಾನವು ವಿದೇಶ ಪ್ರಯಾಣ, ಆರೋಗ್ಯದಲ್ಲಿ ಸಮಸ್ಯೆ, ಆಳ ಅಧ್ಯಯನದಲ್ಲಿ ಆಸಕ್ತಿ, ಹೆಚ್ಚಿನ ವ್ಯರ್ಥ ಪ್ರಯಾಣವನ್ನು ಸೂಚಿಸುತ್ತದೆ. ಒಟ್ಟಾರೆ ಈ ಜಾತಕದ ಸಾರಾಂಶವನ್ನು ಹೇಳುವುದಾದರೆ, ಲಗ್ನಾಧಿಪತಿ ಬಲವಾಗಿದೆ, ಆದರೆ ಮನಸ್ಸಿಗೆ ಕಾರಕನಾಗಿರುವಂತಹ ಚಂದ್ರಗ್ರಹವು ಕೇತುವಿನೊಂದಿಗೆ ಸಂಯೋಗ ಹೊಂದಿ ಆರನೇ ಮನೆಯಲ್ಲಿ ಸ್ಥಿತನಾಗಿರುವುದರಿಂದ ಈ ಜಾತಕರಿಗೆ ಮಾನಸಿಕ ವೇದನೆ ಹೆಚ್ಚಾಗಿದ್ದು ಉಳಿದ ಎಲ್ಲ ವಿಚಾರಗಳಲ್ಲಿ ಉತ್ತಮ ಯಶಸ್ಸನ್ನು ಕಾಣಬಹುದಾಗಿದೆ. ಜನ್ಮ ಲಗ್ನದಿಂದ ದ್ವಾದಶವರೆಗೂ ಜೀವನದಲ್ಲಿನ ಎಲ್ಲ ಘಟನೆಗಳನ್ನು ಈ ಹನ್ನೆರಡು ಮನೆಗಳು ಸೂಚಿಸುತ್ತವೆ. ಜನ್ಮ ಸಮಯದಿಂದ ಪ್ರಸ್ತುತ ನಡೆಯುತ್ತಿರುವ ಸಮಯಕ್ಕೆ ಅನುಗುಣವಾಗಿ ದಶಾಭುಕ್ತಿಗಳ ಪ್ರಕಾರ ಕಾಲಮಾನವನ್ನು ಲೆಕ್ಕಾಚಾರ ಮಾಡಿ ಪ್ರಸ್ತುತ ವಿಚಾರಗಳನ್ನು ತಿಳಿಯಬಹುದಾಗಿದೆ. ಜ್ಯೋತಿಷಕ್ಕೆ ಸಂಬಂಧಪಟ್ಟ ಎಲ್ಲ ವಿಚಾರಗಳಿಗೆ ಹಿಂದೆ ನಮ್ಮ ಮಾಸ್ಟರ್ ಆಫ್ astrology ಯನ್ನು ಸಂಪರ್ಕಿಸಿ. ಧನ್ಯವಾದಗಳು.